ಹರಿದು ಹಂಚೋಗಿದ್ರೆ ಆ ಒಂದು ನಾಯಕನಿಗೆ ಆ ಬಲ ಬರೋದಿಲ್ಲ, ಸಮಾಜದ ಪರವಾಗಿ ಹೋರಾಟ ಮಾಡೋದಕ್ಕಾಗೋದಿಲ್ಲ. ಇವತ್ತು ನೋಡಿ, ನಾವು ಹಿಂದುಳಿದ ವರ್ಗದವರು ನಾವು ನಮ್ಮ ನಮ್ಮ ಜಾತಿಗಳನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ಸಮಯದಲ್ಲಿ ಹಿಂಜರಿತಿದ್ವಿ. ನಾನು ಸಣ್ಣವನಿದ್ದಾಗಲೇ ನಮ್ಮ ಸ್ಕೂಲ್ಗಳಲ್ಲಿ ಯಾರ್ಯಾರು ನಮ್ಮ ಸಮುದಾಯದವರು ಇದ್ದಾರೆ ಅನ್ನೋದು ಗೊತ್ತಿರ್ತಿರ್ಲಿಲ್ಲ. ಯಾಕೆಂತಂದ್ರೆ ಯಾರು ನಾವು ಇಂಥ ಜಾತಿಯವರು, ಹಿಂದುಳಿದ ವರ್ಗದವರು ಅಂತ ಹೇಳ್ಕೊಳ್ತಿರ್ಲಿಲ್ಲ. ಆದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದಲ್ಲಿ ಮಠನ ಕಟ್ಟಿ ಸಂಘಟನೆ ಮಾಡಿ ನಾವು ಕೂಡ ನಮ್ಮ ಸಮುದಾಯದ ಹೆಸರನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಕಾರಣಕರ್ತರು ಆಗಿನ ಕಾಲದ ನಾಯಕರು ಸಿದ್ದರಾಮಯ್ಯ ಅವರು, ವಿಶ್ವನಾಥ್ರವರು, ರೇವಣ್ಣವರು, ಇನ್ನೂ ಆಗಿನ ಕಾಲದ ಎಲ್ಲ ನಮ್ಮ ಸಮುದಾಯ ನಾಯಕರು ಒಟ್ಟಿಗೆ ಸೇರಿ ಮಠ ಕಟ್ಟಿದ್ರಿಂದ ನಾವು ಸಂಘಟಿತರಾಗ ಸಾಧ್ಯ ಆಯಿತು. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಸರ್ಕಾರದ ವತಿಯಿಂದ ಕನಕದಾಸ ಜಯಂತಿಯನ್ನ ಆ ಪ್ರಾರಂಭ ಮಾಡಿದ್ರು. ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ, ಸಾರಿಗೆ ಮಂತ್ರಿಗಳಾಗಿದ್ದಾಗ. ಆಗ ಸರ್ಕಾರದ ವತಿಯಿಂದ ಇಡೀ ರಾಜ್ಯದಲ್ಲಿ ಕನಕದಾಸ ಜಯಂತಿ ಆಗೋಕ್ಕೆ ಪ್ರಾರಂಭ ಆಗಕ್ಕೆ ಶುರು ಆಯಿತು. ಅದ್ರ ಮೂಲಕ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಯಿತು, ಆತ್ಮವಿಶ್ವಾಸ ಬೆಳ್ಕೊಳ್ಳೋಕೆ ಸಾಧ್ಯ ಆಯಿತು. ಆದ್ರೆ ಸಿದ್ದರಾಮಯ್ಯ ಅವರು ಕನಕದಾಸ ಜಯಂತಿನ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡಿಸೋದಕ್ಕೆ ಕಾರಣ ಏನು? ಅವರು ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾಗಿದ್ದರಿಂದ, ಅಂದ್ರೆ ಅವ್ರನ್ನ ನಾಯಕರನ್ನಾಗಿ ನಮ್ಮ ಸಮುದಾಯದವರು ಮಾಡಿದ್ರಿಂದ, ಅವರಿಗೆ ಸಂಪೂರ್ಣವಾಗಿ ತಮ್ಮ ಬೆಂಬಲನ ಅವರಿಗೆ ಕೊಟ್ಟಿದ್ರಿಂದ. ಹಾಗಾಗಿ ಒಂದು ಸಮುದಾಯ ಬೆಳಿಬೇಕು ಅಂತಂದ್ರೆ ರಾಜಕೀಯ ಶಕ್ತಿ ಬಹಳ ಮುಖ್ಯ. ಆ ರಾಜಕೀಯ ಶಕ್ತಿ ಬರಬೇಕು ಅಂತಂತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಯಾರು ಸಮುದಾಯದ ಪರವಾಗಿ ಕೆಲಸ ಮಾಡ್ತಾರೆ ಅಂತ ನಾಯಕರುಗಳಿಗೆ ನಿಮ್ಮ ಬೆಂಬಲ ಮಾಡ್ಕೊಡ್ಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ನೀವು ಆ ರೀತಿ ಆಶೀರ್ವಾದ ಮಾಡಿದ ಕಾರಣದಿಂದನೇ ಇವತ್ತು ಸಿದ್ದರಾಮಯ್ಯ ಅವರು ಒಂದಲ್ಲ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಗಿದೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ Congress ಪಕ್ಷಕ್ಕೆ ಐತಿಹಾಸಿಕವಾದಂತಹ ಅಭೂತಪೂರ್ವವಾದಂತಹ ಯಶಸ್ಸು ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿಕ್ತು. ನೂರ ಮೂವತ್ತೈದು ಸ್ಥಾನಗಳಲ್ಲೂ ಇಂಥ ಒಂದು ಗೆಲುವು ಯಾವಾಗಲೂ ಕೂಡ ಇತಿಹಾಸದಲ್ಲಿ ಸಿಗೋದು ಕಷ್ಟ. ಆದ್ರೆ ಈ ಬಾರಿ ಸಿಕ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ. ಅದಕ್ಕೆ ಯಾಕಪ್ಪ ಅಂತಂತಂದ್ರೆ ಎಲ್ಲ ಹಿಂದುಳಿದ ವರ್ಗದವರು, ನಮ್ಮ ಸಮುದಾಯದವರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು ಎಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ಯಾರು ಆ ಶೋಷಿತ ಸಮುದಾಯಗಳ ಪರವಾಗಿ ದನಿಯಾಗಿ ನಿಲ್ತಾರೆ ಅಂತವ್ರಿಗೆ ನಾವು ಸಪೋರ್ಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಿಂದ ಸಾಧ್ಯ ಆಯಿತು. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿ ಚುನಾವಣೆಗಿಂತ ಮುಂಚೆ ತಾವು ಏನೇನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆ ಐದು ಗ್ಯಾರಂಟಿಗಳನ್ನ ಇವತ್ತು ಒಂದು ವರ್ಷ ಸರ್ಕಾರ ಒಂದು ವರ್ಷ ತುಂಬೋದ್ರೊಳಗೇನೆ ನಾವಿವತ್ತು ಆ ಐದು ಕಾರ್ಯಕ್ರಮಗಳನ್ನ ನಾವು ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ. ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಲೂ ಕೂಡ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಸುಮಾರು ನೂರ ಅರವತ್ತ ಕೊಟ್ಟಿದ್ವಿ. ಅದರೊಳಗೆ ಸುಮಾರು ನೂರ ಅರವತ್ತು ಭರವಸೆಗಳನ್ನ ಪೂರೈಸಿದ್ವಿ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಧಾರೆ, ಶೂಭಾಗ್ಯ, ಶಾದಿ ಭಾಗ್ಯ, ಹೀಗೆ ಹತ್ತು ಹಲವಾರು ಭಾಗ್ಯಗಳನ್ನೇ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು. ಈ ಬಾರಿ ಚುನಾವಣೆಗಿಂತ ಮುಂಚೆ ನಾವು ಐದು ಪ್ರಮುಖವಾದ ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಮತ್ತೆ ಯುವನಿಧಿ ಕಾರ್ಯಕ್ರಮಗಳು. ಇಷ್ಟು ಐದು ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯವರು ಸರ್ಕಾರ ಒಂದು ವರ್ಷ ತುಂಬೋದ್ರೊಳಗೇನೆ ಅನುಷ್ಠಾನಕ್ಕೆ ತಂದಿದ್ದಾರೆ. ತಾವು ನಡೆದಂತೆ ನುಡಿದಂತೆ ನಡೀತೀರ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ನಮ್ಮ Congress ಪಕ್ಷಕ್ಕಾಗ್ಲಿ ಸಿದ್ದರಾಮಯ್ಯ ಅವ್ರಿಗಾಗ್ಲಿ ಯಾವತ್ತೂ ಕೂಡ ಬಡವರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ಯಾವಾಗಲೂ ಇದೆ, ಸದುದ್ದೇಶ. ನೀವು ಹಾಗಾಗಿ ಅವ್ರಿಗೆ ಯಾವತ್ತೂ ಕೂಡ ಬೆಂಬಲ, ನಿಮ್ಮ ಬೆಂಬಲನ ಮುಂದುವರಿಸಬೇಕು. ಈಗ ಮತ್ತೆ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಈ ಲೋಕಸಭೆ ಚುನಾವಣೆಯಲ್ಲಿ Congress ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತೆ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ಆ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದರೆ ನಮಗೆ ಒಂದು ನೈತಿಕ ಬೆಂಬಲ ಬರುತ್ತೆ. ನಾವು ಬಡವರ ಪರವಾಗಿ ಸರ್ಕಾರದ ಹಣ ಖರ್ಚು ಮಾಡಿದ್ವಿ. ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ ಗೊತ್ತಾ? ಈ ಕಾರ್ಯಕ್ರಮಗಳಿಗೆ ಸುಮಾರು ಐವತ್ತಾರು ಸಾವಿರ ಕೋಟಿ ಒಂದು ವರ್ಷಕ್ಕೆ. ಅಷ್ಟೊಂದು ಹಣನ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಬಳಸ್ತಾ ಇದ್ದೀವಿ. ಅದನ್ನ ಬಹುಶಃ ಯಾವ ಒಂದು ಇತಿಹಾಸದಲ್ಲಿ karnataka ದಲ್ಲಿ ಯಾವ ಸರ್ಕಾರನೂ ಕೂಡ ಇಷ್ಟೊಂದು ಹಣ ಖರ್ಚು ಮಾಡಿಲ್ಲ ಸಾಮಾನ್ಯ ಜನಕ್ಕೆ ಮತ್ತೆ ಬಡವರಿಗೋಸ್ಕರ. ಇಷ್ಟೊಂದು ಹಣ ಖರ್ಚು ಮಾಡ್ತಾ ಇರಬೇಕಾದ್ರೆ ನಮ್ಮ ಸರ್ಕಾರಕ್ಕೆ ಒಂದು ನೈತಿಕ ಬೆಂಬಲ ಬೇಕು. ಹೌದು, ಜನರ ಬೆಂಬಲ ನಮಗಿದೆ, ನಾವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಜನರ ಬೆಂಬಲ ನಮಗಿದೆ ಅನ್ನೋದು ಗೊತ್ತಾಗಬೇಕು. ಅದನ್ನ ನೀವು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ, ಅತಿ ಹೆಚ್ಚು Congress ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು ಸಿದ್ದರಾಮಯ್ಯ ಅವ್ರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ ಸಿದ್ದರಾಮಯ್ಯ ಅವರ ಶಕ್ತಿ ಹೆಚ್ಚಿ ಮುಂದಿನ ಐದು ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಇವತ್ತು ಈ ಭಾಗದಲ್ಲಿ ಹಳ್ಳಿ ಮೈಸೂರು ಭಾಗಕ್ಕೆ ಮೊದಲನೇ ಬಾರಿ ಬಂದಿದ್ದೀನಿ. ಇಲ್ಲಿ ಬಂದಾಗ ವೇದಿಕೆ ಮೇಲೆ ಕೂತಾಗ ಇಲ್ಲಿನ ನಾಯಕರೆಲ್ಲರೂ ಕೂಡ ಇಲ್ಲಿ ಹಲವಾರು ಕೆಲಸಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದರೊಳಗೂ ಮುಖ್ಯವಾಗಿ ತಾಲೂಕು ಆಗ್ಬೇಕು ಅಂತ ಹೇಳ್ತಿದ್ದಾರೆ. ನನಗೆ ಈ ಭಾಗದ ಪರಿಸ್ಥಿತಿ ಗೊತ್ತಿಲ್ಲ, ಖಂಡಿತ ಮುಖ್ಯಮಂತ್ರಿಗಳವ್ರ ಗಮನಕ್ಕೆ ತರ್ತೀನಿ. ಇದನ್ನ ತಾಲೂಕು ಮಾಡೋದಕ್ಕೆ ಸಾಧ್ಯ ಆದ್ರೆ ಖಂಡಿತ ಮುಖ್ಯಮಂತ್ರಿಗಳು ಹೇಳಿ ಮಾಡಿಸ್ಕೊಡುವಂತ ಕೆಲಸ ಮಾಡೋಣ. ಮತ್ತೆ ಇಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ರಸ್ತೆಗಳಾಗಬೇಕು. ಮತ್ತೆ ಹೊನ್ನಾಳಮ್ಮನ ದೇವಸ್ಥಾನ ಈಗ ತಾನೇ ನೂತನವಾಗಿ ನಿರ್ಮಾಣ ಆಗಿದೆ, ಅಲ್ಲೂ.